Hi friends, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಸಾಫ್ಟಾಗಿ ಮಲ್ಲಿಗೆ ಥರ ಮಲ್ಲಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಉಬ್ಬಿ ಬರುತ್ತೆ ಕರೆಕ್ಟಾಗಿ ಅಳತೆ ಪ್ರಮಾಣ ಹಾಕಿದ್ರೆ. ಕೆಲವರು ಇಡ್ಲಿ ಮಾಡಿದ್ರೆ ಗಟ್ಟಿ ಅಂತಾರೆ, ಉಬ್ಬಲ್ಲ ಅಂತಾರೆ. ನೋಡಿ, ಈ ಮೆಥಡ್ನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆ ತಗೊಂಡು ಅದಕ್ಕೆ ಅಳತೆ ಪ್ರಮಾಣದಲ್ಲಿ ನೋಡಿ, ಈ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಅಳತೆ ಕರೆಕ್ಟಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಇಡ್ಲಿ. ನೋಡಿ, ನಾಲ್ಕು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ ಈ ಲೋಟದಲ್ಲಿ. ನಾನಿಲ್ಲಿ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಸೊಸೈಟಿ ಅಕ್ಕಿನಲ್ಲಿ. ನೋಡಿ, ಈಗ ಅದೇ ಲೋಟದಲ್ಲಿ ನಾವು ಅಕ್ಕಿ ಏನು ತೊಗೊಂಡಿದ್ವಿ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಉದ್ದಿನಬೇಳೆ, ಮುಕ್ಕಾಲು ಲೋಟ ಅವಲಕ್ಕಿ ಮತ್ತು ಅರ್ಧ ಲೋಟ ನೋಡಿ ಸಬ್ಬಕ್ಕಿ. ಸಬ್ಬಕ್ಕಿ ಇವಾಗ ಹಾಕೋದು ಬೇಡ, ಉದ್ದಿನಬೇಳೆ ಅವಲಕ್ಕಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಹಾಕಬೇಕು. ಇವಾಗಲೇ ಹಾಕಿದ್ರೆ ಅದೆಲ್ಲ ಕರ್ಗ್ದಂಗೆ ಆಗ್ಬಿಟ್ಟು ನೀರಲ್ಲಿ ಹೋಗ್ಬಿಡುತ್ತೆ. ಲಾಸ್ಟಲ್ಲಿ ಒಂದು ಸರಿ ವಾಶ್ ಮಾಡೋವಾಗ ಸಬ್ಬಕ್ಕಿ ಹಾಕ್ಕೊಂಡು ತೊಳೆದ್ರೆ ಸಾಕು. ನೋಡಿ, ಚೆನ್ನಾಗಿ ತೊಳಿಬೇಕು. ನಾವು ಎಷ್ಟು ತೊಳಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ, ವೈಟಿಗೆ ಬರುತ್ತೆ. ತುಂಬ ಚೆನ್ನಾಗಿ ತೊಳಿಬೇಕು. ನೋಡಿ, ಈಗ ಒಂದು ಸರಿ ಸಬ್ಬಕ್ಕಿ ಹಾಕಿದ್ಮೇಲೆ ಒಂದು ಸರಿ ತೊಳೆದ್ರೆ ಸಾಕು. ಜಾಸ್ತಿ ಕೈ ಆಡಿಸ್ತಾ ಇದ್ದರೆ ಅದೆಲ್ಲ ಕರ್ಗ್ದಂಗೆ ನೀರಲ್ಲೇ ಹೋಗ್ಬಿಡುತ್ತೆ. ನೋಡಿ, ಈಗ ಇದಕ್ಕೆ ನೆನೆಯಷ್ಟು ನೀರು ಹಾಕಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅದು ಉದ್ದಿನಬೇಳೆ ಸಬ್ಬಕ್ಕಿ ಎಲ್ಲ ನೆಂದಾಗ ಉಬ್ಬುತ್ತೆ, ಪಾತ್ರೆ ತುಂಬಾ ಆಗುತ್ತೆ. ನೋಡಿ, ಅಕ್ಕಿನೂ ಅಷ್ಟೇ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅಕ್ಕಿ ತೊಳೆದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ. ಒಂದು ಐದರಿಂದ ಆರು ಬಾರಿ ತೊಳೆದ್ರೂ ನಾವು ತೊಳೆದಾಗ ಅಕ್ಕಿ ನೀರು ಬೆಳ್ಳಕ್ಕಿರಬೇಕು, ಆ ಥರ ತೊಳಿಬೇಕು. ನೋಡಿ, ಈಗ ನೀರು ಹಾಕಿದಾಗ ನಮಗೆ ಅಕ್ಕಿ ನೀಟಾಗಿ ಹೆಂಗೆ ಕಾಣುತ್ತೆ ಆ ಥರ ಇರಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ. ನಾವಿವಾಗಿದ್ದು ಬೆಳಗ್ಗೆ ನೆನೆಸಿದ್ರೆ ನಾವು ಸಂಜೆ ರುಬ್ಕೊಳ್ಬೇಕು. ಒಂದು ಆರು ಗಂಟೆಗಳ ಕಾಲನಾದರೂ ನೆನಿಬೇಕು. ನೆಂದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ನೋಡಿ, ನೆಂದಿದೆ.
ನೀವು ಬೆಳಗ್ಗೆ ನೆನೆಸಿದ್ರೆ ಸಂಜೆ ರುಬ್ಬೋದು, ಇಲ್ಲ ಅಂದರೆ ಸಂಜೆ ನೆನೆಸಿದ್ರೂ ಬೆಳಗ್ಗೆ ರುಬ್ಕೊಳ್ಬೋದು. ಸಂಜೆ ನೆನೆಸೋದು ಬೇಡ, ನೈಟಲ್ಲಿ ನೆನೆಸಿದ್ರು ಸಾಕಾಗುತ್ತೆ. ನಾನಿಲ್ಲಿ ಅಕ್ಕಿ ಅವಲಕ್ಕಿ ಎಲ್ಲ ಸಪ್ರೇಟ್ ನೆನೆಸಿದ್ದೀನಿ. ಉದ್ದಿನಬೇಳೆ ನೋಡಿ, ಇದು ಅವಲಕ್ಕಿ ಉದ್ದಿನಬೇಳೆ ನುಣ್ಣಗೆ ರುಬ್ಕೊಳ್ಬೇಕು, ತುಂಬ ನೈಸಿರಬೇಕು. ಮಿಕ್ಸಿ ಜಾರಲ್ಲೇ ರುಬ್ಕೊಳ್ಬೋದು. ನೋಡಿ, ಗಂಧ ಥರ ಬರಬೇಕು ಉದ್ದಿನಬೇಳೆ ಅವಲಕ್ಕಿ ರುಬ್ಬಿದಾಗ ನುಣ್ಣಗೆ ರುಬ್ಕೊಳ್ಬೇಕು. ಅದಕ್ಕೆ ಸಪ್ರೇಟಾಗಿ ನೆನೆಸೋದು. ಅಕ್ಕಿ ಆ ಥರ ರುಬ್ಬಂಗಿಲ್ಲ, ರವೆ ಥರ ಸ್ವಲ್ಪ ಅಕ್ಕಿ ರುಬ್ಕೊಳ್ಬೇಕು, ಅದಕ್ಕೆ ಸಪ್ರೇಟಾಗಿ ನೆನೆಸ್ಕೊಳ್ಬೇಕು. ನೋಡಿ, ಎಲ್ಲ ಹಂಗೆ ರುಬ್ಬಿದ್ದೀನಿ ನಾನು. ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಬೇಕು, ತುಂಬ ತೆಳು ಮಾಡ್ಕೊಳ್ಬಾರ್ದು. ನೋಡಿ, ಅವಲಕ್ಕಿ ಉದ್ದಿನಬೇಳೆ ರುಬ್ಬಿದ್ದೀನಿ. ಈಗ ಅಕ್ಕಿ ಅಕ್ಕಿ ಸ್ವಲ್ಪ ರವೆ ಥರ ಇರಬೇಕು, ತುಂಬ ನುಣ್ಣಗೆ ರುಬ್ಬಾರ್ದು. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ರವೆ ಥರ ರುಬ್ಕೊಳ್ಬೇಕು. ನೋಡಿ, ಸ್ವಲ್ಪ ಹಿಂಗೆ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದಾಗ ನಮಗೆ ಸಿಗಬೇಕದು ರವೆ ರವೆ ಥರ. ತುಂಬಾ ಚೆನ್ನಾಗಿ ಬರುತ್ತೆ ಈ ಅಳತೆನಲ್ಲಿ ಮಾಡಿ. ನೋಡಿ, ಎಲ್ಲ ರುಬ್ಬಿದಾಗಿದೆ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಇಡ್ಲಿ ನನಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೆಳಗಡೆ ಎಲ್ಲ ಹಾಕಿ ಫಸ್ಟ್ ಹಾಕಿರ್ತೀವಲ್ಲ ಉದ್ದಿನಬೇಳೆ ಅವಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ. ನಾವು ಹೋಟ್ಲಲ್ಲೆಲ್ಲ ತಿಂದಾಗ ನಮ್ಗೆ ಯಾವ ಥರ ಫೀಲ್ ಆಗುತ್ತೋ ಅದೇ ಥರ ಮನೆಯಲ್ಲೂ ಮಾಡ್ಕೊಳ್ಬೋದು ನಾವು. ನೋಡಿ, ಅದಕ್ಕಿರಬೇಕು ಹಿಟ್ಟು, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು.
ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿ ಒಂದು ನೈಟ್ ಬಿಟ್ಟರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈಗ ಅರ್ಧ ಅಷ್ಟಿದೆ. ನೋಡಿ ಈಗ ಹೇಗೆ ಉಬ್ಬಿದೆ ಅಂತ ನೋಡಿ. ಅರ್ಧ ಇತ್ತು, ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಇತ್ತು. ತುಂಬ ಉಬ್ಬಿ ಬಂದಿದೆ. ಇದು ಬೆಳಗ್ಗೆನೇ ತೆಗ್ದಿರೋದು. ಇನ್ನೊಂದು ಅರ್ಧ ಅವರ್ ಆದರೆ ಚೆನ್ನಾಗಿ ಉಬ್ಬಿ ಕೆಳಗಡೆನೇ ಸುರಿಯುತ್ತೆ ಆ ಥರ. ನೋಡಿ ಹೇಗೆ ಉಬ್ಬಿದೆ ನೋಡಿ. ಈ ಥರ ಸ್ಪಾಂಜ್ ಥರ ಇರಬೇಕಿದು ಹಿಟ್ಟು ಉಬ್ಬಿದಾಗ. ನಾವು ಹಿಂಗೆ ಸೌಟಾಕಿ ಇದು ಮಾಡಿದಾಗ ಸ್ಪಾಂಜ್ ಥರ ಬರುತ್ತೆ ಅದು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬೇಕು ಅಂದರೆ ಹಾಕ್ಕೊಳ್ಬೋದು. ಒಂಚೂರು ನಾನು ಈನು ಹಾಕ್ತಾಯಿದ್ದೀನಿ. ಇಡ್ಲಿ ತಿಂದ ಕೆಲವ್ರಿಗೆ ಎದೆ ಉರಿ ಆ ಥರ ಎಲ್ಲ ಆಗುತ್ತೆ. ಈನು ಹಾಕೋದ್ರಿಂದ ಸ್ವಲ್ಪ ಅದು ಅವಾಯ್ಡ್ ಎಲ್ಲ ಆಗುತ್ತೆ. ನೋಡಿ, ಮಿಕ್ಸ್ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ನೋಡಿ ಉಬ್ಬಿದೆ. ಈ ಥರ ಬಂದರೆ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಉಬ್ಬಿದಂಗೆ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಿಧಾನಕ್ಕೆ ಈ ಥರ ಮಾಡಬೇಕು. ನಾವು ಹೆಂಗಂದ್ರೆ ಹಂಗೆ ಹಿಂದೆ ಮುಂದೆ ಈ ಥರ ತಿರ್ಗಿಸೋಂಗಿಲ್ಲ. ಅದು ಚೆನ್ನಾಗಿ ಉಬ್ಬಿರುತ್ತಲ್ಲ, ಅದೆಲ್ಲ ಅದೆಲ್ಲ ಒಡ್ಕೊಳ್ಳುತ್ತೆ. ನಿಧಾನಕ್ಕೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಸೈಡಲ್ಲಿ ಈ ಥರ ತಿರ್ಗಿಸ್ಕೊಳ್ಬೇಕು, ಹಿಂದೆ ಮುಂದೆ ಎಲ್ಲ ತಿರ್ಗ್ಸೋಂಗಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈಗ ಒಂದು ಇಡ್ಲಿ ಪಾತ್ರೆ ತಗೊಂಡು ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಸವರ್ಕೊಂಡು ಒಂದು ಸರಿ ಫಸ್ಟ್ ಸರಿ ಈ ಥರ ಎಣ್ಣೆ ಹಾಕಿದ್ರೆ ಸಾಕು, ಎರಡನೇ ಟೈಮ್ ಏನು ಹಾಕೋಂಗಿಲ್ಲ. ನೋಡಿ, ಈಗ ಇಡ್ಲಿ ಹಿಟ್ಟು ಹಾಕೋಣ. ನೋಡಿ, ಇಷ್ಟು ಹಾಕಿದ್ರೆ ಸಾಕು, ಅದಿನ್ನೂ ಉಬ್ಬಿ ಮೇಲೆ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಈ ಮೆಥಡ್ನಲ್ಲಿ ಇಷ್ಟೇ ಕ್ವಾಂಟಿಟಿನಲ್ಲಿ ಹಾಕಿ ನೋಡಿ.
ಒಂದು ಎಂಟರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಆಗುತ್ತೆ. ನೋಡಿ, ನೀರು ಕುದೀತಾ ಇದೆ, ಬೇಗನೆ ಆಗುತ್ತೆ. ನಾವು ಇಡ್ಲಿ ಹಿಟ್ಟು ಹಾಕೋ ಹೊತ್ತಿಗೆ ನಾವು ಸ್ಟವ್ ಮೇಲೆ ಇಡ್ಲಿ ಸ್ಟ್ಯಾಂಡಲ್ಲಿ ನೀರು ಹಾಕಿ ಇಟ್ಟಿದ್ರೆ ನೀರು ಕುದೀತಾ ಇದ್ದರೆ ಬೇಗನೆ ಆಗುತ್ತೆ. ನೋಡಿ, ಆಗಿದೆ ಈಗ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಹತ್ತಿ ಥರ ಸಾಫ್ಟಾಗಿದೆ. ಈ ಮೆಥಡ್ನಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ವೈಟಿಗೆ ಬಂದಿದೆ. ನಾವು ಇಡ್ಲಿ ಅಕ್ಕಿನೇ ಬಳಸಬೇಕು ಅಂತಿಲ್ಲ, ಕುಸುಲು ಅಕ್ಕಿನೇ ಬಳಸಬೇಕು ಅಂತಿಲ್ಲ, ಆರಾಮ್ಸೆ ರೇಷನ್ ಅಕ್ಕಿಯಿಂದನೇ ತುಂಬ ಚೆನ್ನಾಗಿ ನೋಡಿ ಚಟ್ನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಿದೆ ಅಂತ. ಈಗ ನೋಡಿ ಚಟ್ನಿ ಮಾಡೋದು ನೋಡೋಣ. ನೋಡಿ, ಹಸಿಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಕಾಯಿ ಚಟ್ನಿಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಈ ಚಟ್ನಿ. ನೋಡಿ, ಬೆಳ್ಳುಳ್ಳಿ ಮತ್ತು ಶುಂಠಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಒಣಗಿದ್ದು, ಸ್ವಲ್ಪ ಪುದೀನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ರಸ ನೆನೆಸಿಟ್ಟಿರೋದು ಬೇಗ ಆಗುತ್ತೆ ಅಂತ. ನೋಡಿ, ನೀರು ಹಾಕ್ದೇ ಒಂದು ಸರಿ ಈ ಥರ ಗ್ರೈಂಡ್ ಮಾಡಿಕೊಂಡು ಕಾಯೆಲ್ಲ ಹುರ್ಗಡ್ಲೆ ಕೊನೇಲಿ ಹಾಕಬೇಕು. ಫಸ್ಟೇ ಹುರ್ಗಡ್ಲೆ ಹಾಕಿದ್ರೆ ತುಂಬ ನೈಸ್ ಥರ ಬಂದ್ಬಿಡುತ್ತೆ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಈಗ ನೀರು ಹಾಕ್ಬಿಟ್ಟು ಈಗ ರುಬ್ಕೊಳ್ಬೇಕು. ನೋಡಿ, ಆಗಿದೆ. ತುಂಬಾ ಟೇಸ್ಟಿ ಇರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ.
ಇಡ್ಲಿಗೆಲ್ಲ ತುಂಬಾ ಸೂಪರ್ ಟೇಸ್ಟ್ ಇದು ಚಟ್ನಿ. ನೋಡಿ, ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಚಿಕ್ಕದೊಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ಇದು ಒಗ್ಗರಣೆ ಕೊಟ್ಟರೆ ತುಂಬಾ ರುಚಿ ಇರುತ್ತೆ. ಇಡ್ಲಿಗಂತೂ ಸೂಪರ್ ಟೇಸ್ಟು. ನೋಡಿ, ಈಗ ತಣ್ಣಗಾಗಿದೆ. ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.